ಅಳಗವಾಡಿ ಬಸ್ತವಾಡ್ ಮಾರ್ಗ ಮಧ್ಯದಲ್ಲಿ ರಸ್ತೆ ಅಡ್ಡಗಟ್ಟಿ ದುಡ್ಡು ವಸೂಲಿ ಮಾಡುವ ಜಾಲವಾಗಿದೆ. ಪಟ್ಟಣ ಸಮೀಪದ ಸೌಸುದ್ದಿ ಗ್ರಾಮದ ನಿವಾಸಿಯಾದ ದುಂಡಪ್ಪ ಬೆಟಗೇರಿ ಅವರ ಆಕಳ ಕರು ಮತ್ತು ಕೋಣವನ್ನು ಸುಮಾರು ಐದು ಸಾವಿರ ರೂಪಾಯಿಗಳನ್ನು ಕೊಟ್ಟು ಕೊಂಡುಕೊಂಡು ಟಾಟಾ ಏಸ್ ಗೂಡ್ಸ್ ವಾಹನದಲ್ಲಿ ತೆಗೆದುಕೊಂಡು ಬರುವ ಸಂದರ್ಭದಲ್ಲಿ ಅಳಗವಾಡಿ ಬಸ್ತವಾಡ್ ಮಾರ್ಗ ಮಧ್ಯದಲ್ಲಿ ಕೆಲವು ಕಿಡಿಗೇಡಿಗಳು ಬಜರಂಗ್ ದಳದ ಹೆಸರು ಹೇಳಿ ತಡೆದು ಕಿರುಕುಳ ನೀಡಿ ಒಂದು ಲಕ್ಷ ರೂಪಾಯಿಗಳಿಗೆ ಬೇಡಿಕೆ ಇಟ್ಟು ಮಾರಣಾಂತಿಕವಾಗಿ ಹಲ್ಲೆ ಮಾಡಿದ್ದಾರೆ ಎಂದು ಅಮೀನ್ ಜಾತ್ಗಾರ್ ಮತ್ತು ವಸಂತ್ ಅಲಕನೂರ್ ಪೊಲೀಸ್ ಠಾಣೆಗೆ ಅರ್ಜಿ ನೀಡಿ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದರು. ಕೆಲವು ಕಿಡಿಗೇಡಿಗಳು ಪದೇ ಪದೇ ಬಜರಂಗ್ ದಳದ ಹೆಸರನ್ನು ದುರುಪಯೋಗಪಡಿಸಿಕೊಂಡು ಹಣ ಕೊಟ್ಟು ಕರು ಮತ್ತು ಎಮ್ಮೆಯ ಕೋಣವನ್ನು ಸರ್ದಾರ್ ದದೇಸಾಬ್ ಶೇಖ್ ಮತ್ತು ಬಿಲಾಲ್ ಅಮೀನ್ ಸಾಬ್ ಶೇಖ್ ಎಂಬುವರ ಕೊಂಡು ತರುವ ಸಂದರ್ಭದಲ್ಲಿ ಅಡ್ಡಗಟ್ಟಿ ದುಡ್ಡು ವಸೂಲಿ ಮಾಡುವ ಜಾಲವಾಗಿದೆ. ಆದ್ದರಿಂದ ಇಂತಹ ಕಿಡಿಗೇಡಿಗಳಿಗೆ ಕಡಿವಾಣ ಹಾಕುವ ಕೆಲಸವಾಗಬೇಕು ಎಂದು ಆರೋಪಿಸಿದರು. ಇದೇ ಸಂದರ್ಭದಲ್ಲಿ ಅಪ್ಪ ಸಾಹೇಬ್ ಸರಿಕರ್, ಬುರಾನ್ ಸಾಬ್ ಶೇಖ್, ಫಾತಿಮಾ ಶೇಖ್, ಡ್ರೈವರ್ ಸಾಬ್ ಶೇಖ್, ಶಬೀರ್ ಶೇಖ್, ರಫೀಕ್ ಜಾತಗಾರ್, ಬಂದೇನಾ ನವಾಜ ಶೇಖ್, ಮೊಹಮ್ಮದ್ ಶೇಖ್ ಹಾಗೂ ಜಾತಗಾರ್ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು. ವರದಿಗಾರರು ಹನುಮಂತ್ ಸನಕಿನವರು, ಯುಕೆ ಫಸ್ಟ್ ನ್ಯೂಸ್, ರಾಯಬಾಗ್.
ಸೌಸುದಿ ಏರಿಯಾನಲ್ಲಿ ರೈತರು ವ್ಯಾಪಾರಿಗಾರಿಗೆ ಕರೆಸಿ ದನಗಳು ಅದಾವ ಬಾ ಅಂಥೇಳಿ ಕರೆಸಿ ಕಾಟ ಮತ್ತು ಎಮ್ಮೆಗಳು ಕರುಗಳ ಈ ರೀತಿ ದನಗಳು ಕೊಟ್ಟು ಅವ್ರ ಗಾಡಿನಲ್ಲಿ ದುಡ್ಡು ಕೊಟ್ಟು ತುಂಬ್ಕೊಂಡು ಹೋಗೋ ಹೊತ್ನ್ಯಾಗ ಅಲ್ಲಿದ್ದಂಥ ಜನ ಮತ್ತು ಹೊಳ್ಳಿ ಅವ್ರನ್ನ ಕರೆಸಿ ಅಲ್ಲಿ ಹಿಡ್ದು ಗಾಡಿ ಅಡ್ಡ ಹಚ್ಚಿ ಆ ಗಾಡಿ ಡ್ರೈವರ್ಗೆ ಬಡ್ದು ಆ ದನಗಳು ಒಯ್ಯೋ ಮಾಲಕರಿಗೆ ಬಡ್ದು ಮತ್ತು ಮಾಲಕರ ಕಿಸೆದಾಗ ಇದ್ದಂಥ ಒಂದು ಐವತ್ತು ಸಾವಿರ ರೂಪಾಯಿ ಹಣ ತಕ್ಕೊಂಡು ಅದಕ್ಕಿಂತ ಮೊದಲ ಮೊದಲ ಒಂದು ಲಕ್ಷ ರೂಪಾಯಿ ಕೊಡ್ರಿ ನಾವು ಬಿಡ್ತೀವಿ, ಇಲ್ಲಿಕಂದ್ರೆ ನಾವು ಬಿಡಂಗಿಲ್ಲ ಅಂತ ಅನ್ನೋ ವಿಚಾರದಿಂದ ಇವರು ಒಂದಿಷ್ಟು ಸ್ವಲ್ಪ ರೊಕ್ಕ ತಗೋರಿ ಅಂತ ಹೇಳಿದ್ರು ಕೇಳಿಲ್ಲ. ಆದ್ರೆ ಕಿಸೆದಾಗ ಕೈಯಾಗಿ ಇದ್ದಂಥ ದುಡ್ಡು ತೊಗೊಂಡು ಅವ್ರು ಹೊಡೆದು ಬಡ್ದು ಮಾಡಿ ಈ ರೀತಿ ದನಗಳ ತಂದು ವ್ಯಾಪಾರ ಮಾಡುವಂಥ ವ್ಯಾಪಾರಸ್ಥರಿಗೆ ಈ ರೀತಿ ಮಾಡೋದು ಭಾಳ ದೊಡ್ಡ ತಪ್ಪೈತಿ. ಅದ್ರ ಸಂಬಂಧ ನಾವು ಹಾರುಗೇರಿ ಪೊಲೀಸ್ ಸ್ಟೇಷನ್ಗೆ ಒಂದು ದೂರನ್ನು ನೀಡಿದ್ದೀವಿ. ಅದ್ರ ಸಂಬಂಧ ಏನೈತಲ್ಲ, ಕಾನೂನುಬದ್ಧವಾಗಿ ಈ ರೀತಿ ಆಗಬಾರ್ದು ಅನ್ನುವಂಥ ವಿಚಾರದಿಂದ ನಾವು ಪಿ ಎಸ್ ಸಾಹೇಬ ಪೂಜಾರಿ ಸರ್ಗೆ ಭೇಟಿಯಾಗಿದ್ದೀವಿ. ಈಗ ಎಲ್ಲರೂ ಹಿರಿಯರೆಲ್ಲ ಕೂಡಿ.
ಬಡ್ದವ್ರು ಯಾರು ರೀ?
ನೋಡ್ರಿ, ನಮ್ಮ ಉದ್ಯೋಗ, ನಮ್ಮ ಸಮುದಾಯದ ಉದ್ಯೋಗನ ವ್ಯಾಪಾರ ಐತಿ. ರೈತರ ನಮಗೆ ಕರೆದ ಕ್ಯಾಶಿಂದ ಅವ್ರ ಕಡೆ ಯಾವ್ದು ವೇಸ್ಟೇಜ್ ಐತಿ, ಯಾವ್ದು ಅವ್ರ ದನಗಳಿಗೆ ಉಪಯೋಗ ಇರಂಗಿಲ್ಲ ಅಂಥ ದನಗಳು ನಮಗೆ ಕರೆದು ಕೊಡ್ತಾರೆ. ಕರೆದು ಕೊಟ್ಟ ನಂತರ ನಾವು ನಾವು ಗಾಡ್ಯಾಗ ಹಿಡ್ಕೊಂಡು ಬರ್ಬೇಕು ಸ್ವಾಭಾವಿಕವಾಗಿ. ಆ ಗಾಡಿ ಇವ್ರ ಕೊಡವ್ರು ಅವ್ರ ಮತ್ತು ಅವರೇ ಹಿಡ್ಕೊತಂದ್ರೆ ನಮ್ಮ ನಮ್ಮ ಬಾಳೆ ಹೆಂಗಾಗೋದ್ರಿ? ಈಗ ನಾವು ಬಡ್ಡಿಲೆ ನಾವು ಬಡ್ಡಿಲೆ ರೊಕ್ಕ ತೆಗೆದ ದನಗಳು ವ್ಯವಹಾರ ಮಾಡ್ತೀವಿ. ಈಗ ರೈತರ ಕಡೆ ವೇಸ್ಟೇಜ್ ಮಾಲತ್ತಂದ್ರೆ ಗೊಡ್ಡಾಗಿದ್ರೆ ಅವ್ರಿಗೆ ಉಪಯೋಗ ಆಗಲ್ದ ಅಂತ ದನ ನಮ್ಗೆ ಕೊಡ್ತಾರೆ.
ಅವು ತಂದು ನಾವು ಯಾಕೆ ಅದು ಹೈನ ಹಿಂಡದಾದ್ರೆ ಹಿಂಡವ್ರು ಕೊಡ್ತೀವಿ, ಅದು ಗೊಡ್ಡಾಗಿತ್ತಂದ್ರೆ ಅದು ಯಾರ್ಯಾರು ಅದು ಗಬ್ ಅದು ಗೊಡ್ಡಿದ್ದು ಅಂದ್ರೆ ಗಬ್ ಮಾಡಿ ಮತ್ತೆ ಯಾಕೆ ಮಾಡಿ ಮಾರ್ತೀವಿ. ಇಂಥ ಸಂದರ್ಭದಾಗ ಇವ್ರು ಕೊಡ್ಕೋತ ಕೊಡೋದು ಅವರ ಹಿಡಿದು ಅವರ ಮಾಡ್ದ ಮಾಡ್ರಂದ್ರೆ ನಮ್ಗೆ ಉದ್ಯೋಗ ಹೆಂಗೆ ಆಗೋದ್ರಿ? ಬೇರೆ ಉದ್ಯೋಗ ಇಲ್ಲ. ನೈಂಟಿ ಪರ್ಸೆಂಟ್ ನಮ್ಮ ಸಮುದಾಯದ ದಂಧೆನ ಇದು ದನಗಳು ವ್ಯವಹಾರ ಐತಿ.
ತನ್ನ ಹೆಸರು?
ಮಾಡಕ್ಕೆ ಸೌಸುದಿಗೆ ಹೋದಾಗ ಅಲ್ಲಿ ಒಂದು ಕ್ವಾಣ ಒಂದು ಆಕಳ ಕರ ತೊಗೊಂಡು ಬರ್ತಾರು. ತೊಗೊಂಡು ಬಂದ ಅರ್ಧ ಆದಾಗ ಅವ್ರ ಕೊಟ್ಟವ್ರನ ಬಂದು ಮುಂದೆ ಅರ್ಧ ಆದಾಗ ಅಡ್ಡಗಟ್ಟಿ ಸೌಸುದ್ದಿ ಬಸ್ತಾಡ ಮತ್ತು ಅಳಗೋಡಿ ನಡುವು ರಸ್ತೆ ಮ್ಯಾಗ ಅಡ್ಡಗಟ್ಟಿ ಡ್ರೈವರ್ನ ಬಡ್ದ ಡ್ರೈವರ್ನ ಬಡ್ದ ಮತ್ತು ಇದ್ದಂಥವ್ರು ಅವ್ರು ಏನು ವ್ಯಾಪಾರ ಮಾಡಿರಲ್ಲ ಅವ್ರ ಕಡೆ ರೊಕ್ಕ ಕಸ್ಕೊಂಡ ಇದನ್ನ ಮಾಡಿ ಅವ್ರು ಬೇಡಿಕೆ ಇರ್ತಾರೆ. ರೊಕ್ಕ ಬಜರಂಗ ದಳ ಅಂತ ಹೆಸರು ಹೇಳಿ ರೊಕ್ಕ ಎಬ್ಸೋ ವ್ಯವಸ್ಥೆ ಮಾಡತ್ತಾರ ಅವ್ರು. ಸುಳ್ಳ ಬಜರಂಗ ದಳ ಹೆಸರು ಹೇಳೋದು, ಮುಂದೆ ಇಂಥ ನಾವು ಗೋ ರಕ್ಷಣೆ ಮಾಡ್ತೀವಿ ಅಂತ ಹೇಳೋದು, ಅವರ ವ್ಯಾಪಾರ ಮಾಡೋಕ್ಕೂ ಅವರ ಕೊಡ್ತಾರೋ ಮತ್ತು ಬಂದು ಅವರ ಹಿಡಿತಾರೋ. ಈಗ ಒಬ್ಬ ದಲಿತ ಡ್ರೈವರ್ ಇದ್ದವನ ಅವನು ಹಿಗ್ಗ ಮುಗ್ಗ ಥಳಿಸಿ ಅವಂಗ ಒಳಪೇಟಾಗ್ಯಾವು. ಈಗಾಗಲೇ ನಾರ್ಗೊಂಡ ಆಸ್ಪತ್ರೆಯಾಗ ಅವ್ನು ಚಿಕಿತ್ಸೆ ಪಡೆಯತ್ತಾನ. ನಾವು ಮುಂದೆ ಇವ್ರ ವ್ಯಾಪಾರ ಮಾಡಕ್ಕೆ ಹೋದ ಶೇಖ್ ಅವ್ರ ಅವ್ರ ತಕನು ರೊಕ್ಕಕ್ಕೆ ಬೇಡಿಕೆ ಇಟ್ಟಿರುತ್ತೆ, ಏನೋ ಒಂದು ಲಕ್ಷ ರೂಪಾಯಿ ಬೇಡಿಕೆ ಇಟ್ಟಿರುತ್ತೆ. ಕುಡುಲಾಗಣ ಒಂದೊಂಟು ಫೋನ್ ಹಚ್ಚಿ ಇವ್ರು ಒಂದೊಂಟು ಗಾಡಿ ಅವ್ರನ್ನ ಕರ್ಸ್ಯಾರ. ಇವ್ರು ಒಂದೊಂಟು ಗಾಡಿ ಬಂದ ನಂತರ ಇವ್ರು ಅವ್ರನ್ನ ಕರೆಸ್ತೇಳಿ ಇವ್ರನ್ನ ಬಡದ ಕೇಸಿಂದ ಇದ್ದಂಥ ಐವತ್ತು ಸಾವಿರ ರೂಪಾಯಿನ ಕಸ್ಕೊಂಡ ಇವ್ರ ಮ್ಯಾಲೆ ದಾಂಧಲೆ ಮಾಡತ್ತಾರು. ಅಲ್ಲಿ ಸೌಸುದ್ದಿ ಬಸ್ತಾ.